ನೀವೇನ್ ಮಾಡ್ತಿದ್ದೀರಾ?
ವ್ಲಾಗ್ ಮಾಡ್ತಿದ್ದೀವಿ.
ಬ್ಲಾಗ್ ಮಾಡಿ, ಬ್ಲಾಗ್ ಯಾರು ನೋಡ್ತಾ ಇಲ್ಲ ನಾವ. ಇದನ್ನು ಈ ಥರ ಮಾಡಿ ಚುಚ್ಚಿರೆ.
ನಿನ್ನೆ ಮಾರ್ಕೆಟಲ್ಲಿ ಇದೇ ಹಾರ ತಗೊಬಂದಿದ್ದು.
ಮಾಡಿದ್ರೆ ನಾವೆಲ್ಲ ಕರ್ಗಾಗ್ತಿದೀವಿ. ಇಲ್ಲಿ ನೋಡಿ, ಇವೆಲ್ಲ ಮಾಡಿಟ್ಟಿದ್ದೀನಿ.
ನೀನೇ ಮಾಡಿರೋದು?
ಹೌದು.
ಆಮೇಲೆ ಏನು ಸುಳ್ಳು ಹೇಳ್ತಾರೆ ನೋಡಿ ಗೈಸ್.
ಝೂಮ್ ಮಾಡಿ ತೋರ್ಸು, ಝೂಮ್ ಮಾಡಿ ತೋರ್ಸು.
<laughs> ಇದೇ ಗೈಸ್ Kiran ಅವ್ರ ಗಿಫ್ಟು ನನಗೆ ಈ ಸತಿ ಬರ್ಡೇಗೆ. ಗೋಲ್ಡ್ ಓಲೆ ಕೊಡಿಸಿದ್ದಾರೆ. ಸುಮ್ಮನೆ ದುಡ್ಡು ಕೊಟ್ಟು ತಗೊಬಂದಿದ್ದೀನಿ ಇದ್ರೂ, ಅದಕ್ಕೆ ಬೈತಿದ್ದಾರೆ Kiran ಅವರು. Hello guys, welcome back to my YouTube channel. ನನ್ನ ಇವತ್ತಿನ ಈ ವ್ಲಾಗ್ ಏನಂತ ಅಂದರೆ, ನಮ್ಮ ಮನೆಯಲ್ಲಿ ಗೌರಿ ಕೂರಿಸ್ತೀವಿ. ಸೊ ಗೌರಿ ಹಬ್ಬದ preparation ವ್ಲಾಗ್ ಮಾಡೋಣ ಅಂದ್ಬಿಟ್ಟು ನಾನು ಈ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸ್ಯಾರಿ ಡ್ರೇಪಿಂಗ್ ಎಲ್ಲ ಆಯಿತು ದೇವರಿಗೆ, ಅಂದರೆ ಗೌರಿ ಪೂಜೆಗೆ ಅಂತ ಮಾಡಿದ್ದಿದ್ದು. ಸೊ ಫುಲ್ ಸ್ವೆಟ್ಟಾಗಿ ಹೋಗ್ಬಿಟ್ಟಿದೆ. Then ಮಾರ್ನಿಂಗಿಂದ ಸ್ವಲ್ಪ ತಿಂಡಿ ಐಟಮ್ಗಳೆಲ್ಲ ಮಾಡಿದ್ದೀನಿ, ಅದೇನೇನಂತ ತೋರಿಸ್ತೀನಿ ಬನ್ನಿ. ಸೊ ಫಸ್ಟ್ ಬಂದು ಕರ್ಜಿಕಾಯಿ, ರವೆ ಉಂಡೆ ಮತ್ತು ಮೋದಕ, ಚಿರೋಟಿ ಅಂದ್ಬಿಟ್ಟು ಬಿಸ್ಕೆಟ್ ಟೈಪಲ್ಲಿ ಸ್ವಲ್ಪ ಐಟಮ್ಸ್ಗಳೆಲ್ಲ ಮಾಡಿದ್ದೆ. ಎಲ್ಲ ಸ್ವಲ್ಪ ಕಮ್ಮಿ ಕಮ್ಮಿ ಮಾಡಿದ್ದೆ. ಇವಾಗೇ ಎಲ್ಲ ಪ್ಲೇಟಿಗೆ ಜೋಡಿಸಿ ಸೊ ರೆಡಿ ಮಾಡಿ ಇಟ್ಟಿದ್ದೆ. ನೆಕ್ಸ್ಟ್ ಬಂದು ಅಕ್ಕಿ ಹಿಟ್ಟಿಂದಲ್ಲಿ ಆರತಿ, ಇದಿಷ್ಟನ್ನೆಲ್ಲ ಮಾಡಿ ಇಟ್ಟಿದ್ದೆ. ನೆಕ್ಸ್ಟ್ ಪೂಜೆಗೆ ಬರೋ ಐಟಮ್ಸ್ಗಳೆಲ್ಲ ಇವಾಗೇ ತೊಳೆದು ನೀಟಾಗಿ ಎತ್ತಿಟ್ಬಿಟ್ಟಿದ್ದೆ. ಮತ್ತು ಕಡಲೆ ಬೇಳೆದು ಉಸ್ಲಿ ಮಾಡ್ತೀವಿ ಅಂತ ಹೇಳಿದರು Kiran ಅವರು, ಅದಕ್ಕೆ ನೈಟನ್ನೇ ನೆನೆ ಹಾಕಿದ್ದು. ಸೊ ಇವಾಗ ಮಾರ್ಕೆಟ್ ಕಡೆಗೆ ಹೋಗ್ತಾ ಇದ್ದೀವಿ, ಹಬ್ಬಕ್ಕೆ ಏನೇನು ಬೇಕು ಅದೆಲ್ಲ ತೊಗೊಬರೋಣ ಅಂತ. ನಿನ್ನೆ ಎಲ್ಲ ಸ್ವಲ್ಪ ಐಟಮ್ಸ್ಗಳನ್ನ ತೊಗೊಬಂದಿದ್ವು ಪೂಜೆಗೆ ಬೇಕಾಗಿರೋ ಅಂಥದ್ದು. ಸೊ ಇವಾಗ ಇನ್ನೂ ಸ್ವಲ್ಪ ಇದೆ, ಅದು ಲೀಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಅದೇ ಹೇಳಿದ್ದಲ್ಲ, ಟಾಟಾ ಕಂಪ್ನಿದಾದರೆ ಎಲ್ಲ ಚೆನ್ನಾಗಿರುತ್ತೆ, ಹಂಗೆ ಹಿಂಗೆ ಅಂತ.
ಸೇಫ್ಟಿ ಫೀಚರ್ಸ್ ಇರ್ತವೆ ಎಲ್ಲ.
ಹಾಂ.
ಸೇಫ್ಟಿ ಫೀಚರ್ಸ್ ಜಾಸ್ತಿ ಇರ್ತವೆ ಅಂದೆ.
ಹಾಂ, ಸೇಫ್ಟಿ ಆಗಿರುತ್ತೆ, ಸೇಫ್ಟಿ ಫ್ಯೂಚರ್ಸ್ ಇರುತ್ತೆ.
ನೀವೇನ್ ಮಾಡ್ತಿದ್ದೀರಾ?
ವ್ಲಾಗ್ ಮಾಡ್ತಿದ್ದೀವಿ.
ಬ್ಲಾಗ್ ಮಾಡಿ, ಬ್ಲಾಗ್.
ಬ್ಲಾಗ್ ಅಲ್ಲ ಅದು, ವ್ಲಾಗ್.
ಮಾಡ್ರೋ ಬ್ಲಾಗ್ನ ಯಾರು ನೋಡ್ತಾ ಇಲ್ಲ ನಾವ.
ನೋಡಿ ಗೈಸ್, ಹೆಂಗಂತಾರೆ Kiran Kumar ಅವರು, ನಿನ್ನ ವೀಡಿಯೋಸ್ನ ಯಾರು ನೋಡ್ತಿಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ, ಕಂಟಿನ್ಯೂಸ್ ಆಗಿ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ ಅಂದರೆ ವ್ಯೂಸ್ ಕಮ್ಮಿ ಆಗ್ತಾ ಬರುತ್ತೆ.
ಹೌದು ಹೌದು. ಇರ್ಲಿ ಇರ್ಲಿ ಅಂತ.
ತಗೋಣ ಅಂದೆ, ನಿನ್ನೆ ಹೆಂಗೋ 60 ಇತ್ತು, ಇವತ್ತು ನೋಡು 100 ರೂಪಾಯಿ ಅಂತೆ ಮಾರು. ನೋಡಿ ಗೈಸ್, ನಾವು ಚನ್ನರಾಯಪಟ್ಟಣ ನಮ್ಮ ಹಬ್ಬಕ್ಕೆ ವ್ಲಾಗ್ ಮಾಡ್ತಿದ್ದೀವಿ. ನಮ್ಮ ಮನೇಲಿ ಗೌರಿ ಪೂಜೆ ಮಾಡ್ತೀವಿ, ಆ ಗೌರಿ ಪೂಜೆ ವ್ಲಾಗ್.
ರೂಪಾಯಿಗೆ ಮೂರು ನಾಲ್ಕು.
ಗೈಸ್, ಇವಾಗ ಮಾರ್ಕೆಟಿಂದ ಫ್ರೂಟ್ಸ್ಗಳು ಅಂದರೆ ದಾಳಿಂಬೆ ಹಣ್ಣು, ಸೇಬು, ಕಿತ್ತಳೆ ಹಣ್ಣು, ಸೌತೆಕಾಯಿ, ಬಾಳೆಹಣ್ಣು, ಈ ಥರದ ಹಣ್ಣುಗಳೆಲ್ಲ ತೊಗೊಂಡು ಮತ್ತು ಬಾಗಿಣಕ್ಕೆ ಇಡೋವಂಥ ಐಟಮ್ ತೊಗೊಂಡು ಸ್ಯಾರಿ ಡ್ರೇಪ್ನ ಮಾಡಿಟ್ಟಿದ್ದೆ ಅಂತ ಹೇಳ್ತಿದ್ನಲ್ಲ ನೈಟೇ, ಇದೆಲ್ಲ ಮಾಡಿ ಫುಲ್ಲು ದೇವ್ರ ಮನೆ ಫುಲ್ಲು ರೆಡಿ ಮಾಡಿ ಇವಾಗನೇ ಅರ್ಧ ಫುಲ್ಲಲ್ಲ ಅರ್ಧ ರೆಡಿ ಮಾಡಿ ಮಾರ್ನಿಂಗ್ ಬೇಗ ಎದ್ದು ಪೂಜೆ ಮಾಡೋಣ ಅಂದ್ಬಿಟ್ಟು ಸೊ ಇಷ್ಟೆಲ್ಲ ರೆಡಿ ಮಾಡಿ ಇವಾಗ ಮಲಗಬೇಕು. ಇವಾಗ ಆಲ್ರೆಡಿ ಟೈಮ್ ಬಂದು 12 ಆಗಿದೆ. ಹೂವು ಅಂತೂ ಎಲ್ಲ ಕಡೆ ವಿಚಾರಿಸಿ ಚೆನ್ನಾಗಿರೋದು ಒಂದು ಹಾರ ತೊಗೊಬಂದ್ವು. ಮತ್ತು ಗುಲಾಬಿ ಬಿಡಿ ಬಿಡಿ ಇರುತ್ತಲ್ಲ ಅದು ತೊಗೊಂಡು ಸ್ಯಾರಿ ಡ್ರೇಪ್ ಮಾಡಿದ್ದೆಲ್ಲ ಹಂಗಂಗೆ ಬಿಟ್ಟು ಇವಾಗ ಮಲ್ಕೊಬೇಕು, ಟೈಮ್ ಆಗೋಗ್ಬಿಟ್ಟೈತೆ ಆಲ್ರೆಡಿ ಅಂತ. ಸೊ ಬಾಳೆ ಕಂದೆಲ್ಲ ತೊಗೊಬಂದಿದ್ರು Kiran ಅವರು, ಅದೆಲ್ಲ. ಮತ್ತು ಈ ಸತಿ ಏನಂದರೆ ಮಾವಿನ ಸೊಪ್ಪು ತೊಗೊಬಂದಿಲ್ಲ, ಮಾವಿನ ಸೊಪ್ಪಿಲ್ದಲೇ ಈಗ ಪೂಜೆ ಮಾಡೋದು ಬೆಳಗ್ಗೆ ಎದ್ದು. ಸೊ ಇದಿಷ್ಟು ಫುಲ್ ಇವಾಗ ರೆಡಿಯಾಗಿದೆ. ಮಾರ್ನಿಂಗ್ ಬೇಗ ಎದ್ದು ಪೂಜೆ ಮಾಡೋದೊಂದು ಬಾಕಿ ಇದೆ. ಇಷ್ಟೇ ಗೈಸ್ ಇವತ್ತು ಅಂದರೆ ನೈಟಿಂದ ವ್ಲಾಗ್. ನೆಕ್ಸ್ಟ್ ಮಾರ್ನಿಂಗ್ ಸ್ಟಾರ್ಟ್ ಮಾಡ್ತೀನಿ ವ್ಲಾಗ್ನ. ಹಲೋ ಗೈಸ್, ಗುಡ್ ಮಾರ್ನಿಂಗ್. ನನ್ನ ಇವತ್ತಿನ ಈ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿರೋದು ದೇವ್ರ ಮನೆಯಿಂದ. ಸೊ ಈ ವ್ಲಾಗ್ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಎಲ್ರಿಗೂ happy Gauri Ganesha festival. Then ನೆಕ್ಸ್ಟಿಗೆಲ್ಲ ready ಮಾಡೋಣ. ಇಲ್ಲಿ ದೇವ್ರ ಕೂರ್ಸತ್ರ ಫುಲ್ ರಂಗೋಲಿ ಬಿಟ್ಟು ತಟ್ಟೆ ಒಳಗೆ ಅಕ್ಕಿ ಹಾಕಿ ಕೂರಿಸ್ತಾ ಇದ್ದೀನಿ ಗೈಸ್. ಗೈಸ್, ನಾನು ಕಳ್ಸೋಕ್ಕೆ ಇಷ್ಟು ಐಟಮ್ಸ್ನ ಇವಾಗ ಹಾಕಬೇಕು. ನೀರು ಹಾಕಿ ಫಸ್ಟು ಇದಿಷ್ಟು ಐಟಮ್ ಹಾಕ್ತೀನಿ. ನಾನು ಈ ಹಬ್ಬ ಸ್ಟಾರ್ಟ್ ಮಾಡಿ ಇದು 3ನೇ ವರ್ಷ. ಸೊ ಫಸ್ಟಿಂದನೂ ಇದೇ ಗೌರಿ ಮುಕ್ಕೋಡನ ರೆಡಿ ಮಾಡಿ ಮಾಡ್ತಿದ್ದಿದ್ದು. ಸೊ ಇದು ನ್ಯೂ ಆಗಿ ತೊಗೊಂಡಿರೋ ಅಂತಹ earrings ಕಾಯಿಗೆ ರೆಡಿ ಮಾಡಿ ನೆಕ್ಸ್ಟ್ ಅದನ್ನು ಕಟ್ಟಬೇಕು. ಸೊ ಕಾಯಿ ರೆಡಿಯಾಗಿದೆ.
ಇದನ್ನು ಈ ಥರ ಮಾಡಿ ಚುಚ್ಚಿರೆ
ಕತ್ಲೆ ಆಗುತ್ತೆ, ದೇವ್ರಿಗೆ ಬೆಳಕು ಬರಲ್ಲ ಅವಾಗ ದೇವ್ರ ಮೇಕೆ.
ಹಿಂಗಂತೀಯ?
ಅವಾಗ ಫೋಟೋ ಗೀಟೋ ಎಲ್ಲ ತಕ್ಕೊಳಕ್ಕೆ ಆಮೇಲೆ ಕಾಣಲ್ಲ ದೇವ್ರನ್ನ.
ನೋಡಿ ಈ ಥರ
ಕತ್ಲೆ ಕತ್ಲೆ ಆಗಲ್ವಾ? ಚೆನ್ನಾಗೈತೆ, ಬಟ್ ಕತ್ಲೆ ಕತ್ಲೆ.
ಸಕ್ಕತ್ತಾಗಿ ಕಾಣಿಸ್ತಿದೆ. ನನಗೆ ಕತ್ಲಾಗತ್ತೆ ಇದೆಲ್ಲ. ಸರಿ, ಇದು ಕುಯ್ಲಾಗಲ್ಲ ಈಗ.
ಒಂದೆರಡು ಕೊಯ್ಯಿ ಅದರಲ್ಲಿ.
ಇವು ಸೈಡ್ ಅಲ್ವಾ? ಚೆನ್ನಾಗಿರೋದ್ಯಾ?
ಹ್ಞೂ. ಹ್ಞೂ, ಸಾಕಾ?
ಅಯ್ಯ, ಬಿತ್ತು ಬಿತ್ತು. ಎಸ್. ಹಾಂ, ಅದನ್ನು ಸ್ಟ್ರೈಟ್ ಮಾಡಮ್ಮ. ಇದು ಚಿಕ್ಕದು.
ಆಗ್ತೈತೆ ತಡಿಯಪ್ಪ. ಇದು ಯಾರು?
ಜಾರುತ್ತಾ?
ಸಾಕಾ?
ಬೀಳುತ್ತಾ? ಸ್ಟ್ರೈಟಾಗಿ ನೀಟಾಗಿ ಕೂತೀತ.
ಬೀಳಲ್ಲ, ಒಂಚೂರು ಹಿಂಗೆ ಬಿಗಿಯಾಗಿ ಐತೆ ನೋಡಿ.
ಹ್ಞೂ, ಸರಿ.
ಇದು ಹಿಂಗೆ ಒಂಚೂರು ಓಕೆ ಅಲ್ಲ?
ಹ್ಞೂ, ಡನ್.
ಹಿಂಗೆ ಬಂದರೆ ಓಕೆ ಅಲ್ಲ?
ಹ್ಞೂ, ಫುಲ್ ಕಾರ್ನರಿಗೆ ಹಾಕೋಕ್ಕಾಗಲ್ವಾ ಇದನ್ನು?
ಹೆಂಗೆ?
ಅಲ್ಲಿ ಫುಲ್ ಕಾರ್ನರಿಗೆ ದೂಕಿ ಹಿಂಗೆ ಬಗ್ಸೋಕ್ಕಾಗಲ್ವಾ?
ಇದು ಚೆನ್ನಾಗೈತೆ, ಹೆಂಗೆ ಆಗಲ್ಲ. ಈಗ ಕರೆಕ್ಟಾಗೈತೆ, ಪಕ್ಕದ ಪಕ್ಕದಲ್ಲೇ ಸೂಪರ್ ಆಗೈತೆ. ಮನೆಗೆ ಎರಡು ಬಳೆಯಲ್ಲಿ ಮೇಕ್ ಬಂದಿರೋದು.
ಹೌದಾ?
ಕಾಂಬಿನೇಷನ್ನು ಬೇಕಾದ್ರೆ ಇದು ಕುಯ್ಲ, ಇದು ಸೈಡಿಗೆ ಬಂದಿರೋದಿಲ್ಲ. ಇಲ್ಲ ಇಲ್ಲ, ಅದೇ ಕಂದೆಲ್ಲ ಕರೆ ಹೋಗೈತೆ ನಿನ್ನೆ.
ಹೌದಾ? ತಗೋ, ಇದೊಂದು ಹಾಕ್ಬಿಡು ಏನಾರು. ನೋಡಿ ಗೈಸ್, ನಿನ್ನೆ ಮಾರ್ಕೆಟಲ್ಲಿ ಇದೇ ಹಾರ ತೊಗೊಬಂದಿದ್ದು.
ಚೂರು ಜಾರು ಇದು.
ಹ್ಞೂ, ಜಾರ್ತೈತಾ? ಸರಿ ಆಯ್ತಾ?
ಹ್ಞೂ.
ಸೂಪರಾ?
ನೋಡು ನೋಡ್ತೀನಿ.
ಹ್ಞೂ, ಡನ್.
ಹಾಂ, ಚೆನ್ನಾಗೈತಾ?
ಹ್ಞೂ, ಅದಕ್ಕೆ ಮೊಬೈಲಲ್ಲೇ ನೋಡಿದೆ.
ಮೊಬೈಲಲ್ಲೂ ಸೂಪರಾಗಿದೆ. ಇದು ಮೂರೆಳೆ ಕರೆಕ್ಟಾಗಿ ಕೂತೈತೆ ಬಳೆಯಲ್ಲಿ.
ಹೌದಾ?
ಸೂಪರಾಗಿ ಅಲ್ವಾ?
ಹ್ಞೂ.
ಹಾಕಿದ್ದೀನಿ ನೋಡೋದು, ಸೈಡಿಗೆ ಹೋಗೈತೆ ಬಳೆಯಲ್ಲಿ.
ಹ್ಞೂ, ನೋಡಿ, ಸಿಂಪಲಾಗಿ ಒಂದು ಹಾರ ಸಾಕು.
ಹ್ಞೂ, ಸಾಕು, ಸಿಂಪಲ್ ಐತೆ ನನಗೆ ಸಾಕು.
ಡನ್ನಾ?
ಹ್ಞೂ, ಡನ್ ಡನ್.
ಎಸ್, ನೋಡಿ ಗೈಸ್, ಹಿಂಗೆ ರೆಡಿ ಮಾಡಿದ್ದೀವಿ. ಮತ್ತೆ ಫುಲ್ ರೆಡಿ ಮಾಡಿಬಿಟ್ಟು ಈಗ ಸಿಗ್ತೀವಿ.
ನಿಂದೇನು ಕೆಲಸ ಹೇಳು?
ನಮ್ಮದು ಅಡುಗೆ ಮಾಡಕ್ಕೆ ಬಿಟ್ಟಿದ್ದಾರೆ, ನಾವೆಲ್ಲ ಕರ್ಗಾಗ್ತಿದ್ದೀವಿ.
ನನ್ನ ಕಲರಿಂಗ್ ನೀನು ಮ್ಯಾಚ್ ಆಗಲ್ಲ ಬಿಡು.
ನೋಡಿ ನೋಡಿಲಿ, ಬೆಂಕಿನಲ್ಲಿ ಅಡುಗೆ ಮಾಡಕ್ಕೆ ಬಿಟ್ಬಿಟ್ಟು ನಮ್ಮನ್ನು ಕರಗೆ ಮಾಡಿ ಮಾಡ್ತಾಯಿದ್ದಾರೆ.
ನೋಡಿ ನೋಡಿ ನೋಡಿ, Kiran ಅವ್ರು ಅಡುಗೆ ಮಾಡ್ತಿದ್ದಾರೆ. ಅಯ್ಯೋ ಅಯ್ಯೋ, ಸಾಕು ಸಾಕು ಸಾಕು.
ಅವ್ರು ಮಾತ್ರ ಬೆಳ್ಳಗಿದ್ದಾರೆ.
ಅಯ್ಯೋ ಅಯ್ಯೋ ಅಯ್ಯೋ.
ನೋಡಿ ತೋರಿಸು, ಎಲ್ಲ ರೆಡಿ ಮಾಡ್ಕೊಂಡಿರೋದ.
ಏನೇನು ಮಾಡಿದ್ದೀರಾ? ಬೇಳೆ ಬೇಯಿಸ್ಕೊಂಡಿದ್ದೀರಾ?
ಬೇಳೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ.
ನೆಕ್ಸ್ಟು
ಇಲ್ಲಿ ರುಬ್ಕೊಳ್ಳೋಕ್ಕೆ ಮಸಾಲೆಗೆ ಒಗ್ಗರಣೆ ಹಾಕೊಂಡಿದ್ದೀನಿ.
ನೆಕ್ಸ್ಟು
ನೆಕ್ಸ್ಟು ಅಲ್ಲಿ ಕಡಲೆಕಾಳು ಇದು ಮಾಡಿ ಕಡಲೆಬೇಳೆನ ನೆನೆಸಿಟ್ಟಿದ್ದೀನಿ.
ಕಡಲೆಕಾಳು ಅದು ನನಗೆ ಗೊತ್ತು, ನಿಂಗಿನ ಚೆನ್ನಾಗೆ.
ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ.
ಹಾಂ ಹಾಂ, ಸಾಂಬಾರಿಗ
ಇದು ಹುಣಸೆ ಹಣ್ಣು ಮಾಡ್ಕೊಂಡಿದ್ದೀನಿ. ಇದು ಸಪ್ಪನೀರು ಬಸ್ಸಾರಿಗೆ, ಒಬ್ಬಟ್ಟಿನ ಸಾರಿಗೆ.
ಬಸ್ಸಾರು ಅಂತೀಯಲ್ಲ,
ಮತ್ತು ಇಲ್ಲಿ ನೋಡಿ, ಇವೆಲ್ಲ ಮಾಡಿಟ್ಟಿದ್ದೀನಿ.
ನೀನೇ ಮಾಡಿರೋದು.
ಹೌದು ನೋಡಿ ಇವೆಲ್ಲ.
ಆಮೇಲೆ ಅವ್ರಿಗೆ ಗೊತ್ತು, ಆಲ್ರೆಡಿ ನೆನ್ನೆ ತೋರಿಸಿದ್ದೀನಿ ನಾನು.
ಓ, ಹಂಗಿದ್ರೆ ಮೋಸ ಇದು.
ನಾನು ಮಾಡಿರೋದಂತ ಎಲ್ರಿಗೂ ಗೊತ್ತುತ್ತ.
ನೋಡಿಲಿ ಎಲ್ಲ ಮಾಡಿಟ್ಟಿದ್ದೀವಿ.
ಏನೇನು ಮಾಡಿದ್ದೀರಾ?
ನೋಡಿ, ಇದು ಹೆಸರೇನು ಗೊತ್ತಿಲ್ಲ, ನಮ್ಮ ಮನೇಲಿ ಮಾಡಿದ್ದಾರೆ. ಇದು ಕರ್ಜಿಕಾಯಿ ನಾವು ಮಾಡಿದ್ದೀನಿ, ರವೆ ಉಂಡೆ ಮಾಡಿದ್ದೀನಿ, ಮೋದಕ ಮಾಡಿದ್ದೀನಿ.
ಈ ಥರ ಸುಳ್ಳು ಹೇಳ್ಬಿಡು, ಕರೆಕ್ಟಾಗಿ ಹೇಳೋ.
ಹ್ಞೂ, ಕರೆಕ್ಟಾಗಿ ಹೇಳ್ತಿರೋದು.
ಕರೆಕ್ಟಾಗಿ ಹೇಳ್ತೀರಮ್ಮ, ನನ್ನ ಹೆಂಡ್ತಿ ಎಷ್ಟು ಚೆನ್ನಾಗಿ ಮಾಡಿದಾಳೆ ನೋಡಿ ಗೈಸ್ ಅಂತ.
ಇಲ್ಲ ಇಲ್ಲ, ನಾನು ಮಾಡಿದ್ದೀನಿ, ನಾವು ಇವೆಲ್ಲ ಮಾಡಿದ್ದೀವಿ ಎಂತಿಲ್ಲ.
ಏನು ಸುಳ್ಳು ಹೇಳ್ತಾರೆ ನೋಡಿ ಗೈಸ್. ಇದೆಲ್ಲ ಇವಾಗ ಜೋಡಿಸ್ಬೇಕು. ಇಲ್ಲೆಲ್ಲ ಇದು ಇರುವೆ ಹತ್ಕೊಬಿಟ್ರೆ ಅಂದ್ಬಿಟ್ಟು ಔಷಧಿ ಹಾಕಿದ್ದೆ. ಇದು Kiran ಅವರು ನನ್ನ ಬರ್ತಡೆಗೆ ಕೊಡಿಸಿರೋ ಅಂತಹ ನ್ಯೂ ಓಲೆ. ಇದನ್ನೆಲ್ಲೂ ಹೇಳಿರಲಿಲ್ಲ.
ಝೂಮ್ ಮಾಡಿ ತೋರಿಸು, ಝೂಮ್ ಮಾಡಿ ತೋರಿಸು.
ಇದೇ ಗೈಸ್ Kiran ಅವ್ರ ಗಿಫ್ಟು ನನಗೆ ಈ ಸತಿ ಬರ್ಡೇಗೆ. ಗೋಲ್ಡ್ ಓಲೆ ಕೊಡಿಸಿದ್ದಾರೆ. ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಈ ಥರದ್ದಿತ್ತು, ಸುಮ್ಮನೆ ದುಡ್ಡು ಕೊಟ್ಟು ತಗೊಬಂದಿದ್ದೀನಿ ಇದ್ರೂ. ಅದಕ್ಕೆ ಬೈತಿದ್ದಾರೆ Kiran ಅವರು. ಏನು ಮಾಡ್ತಿದ್ದೀರಾ?
ಎಲ್ಲ ನೀಟಾಗಿ ತಕ್ಕ.
ಹಾಂ, ತಕ್ಕೊತೀನಿ.
ಬೇಗ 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 ಮಾಡಿ, ಟೈಮ್ ಆಯ್ತದೆ.
ಸರಿ ಸರಿ, ಓಕೆ ಗೈಸ್, ನೆಕ್ಸ್ಟ್ ರೆಡಿ ಮಾಡಿಬಿಟ್ಟು ಸಿಕ್ಕಣ.